ಅಲ್ಲ ಅದು ಮಾಡಿ ಕರೆಕ್ಟ್ ಆ ಸರ್ ನೀವ್ರೇನಂದ್ರೆ ಎಲ್ಲಿ ಉಳುಮೆ ಮಾಡ್ಕೊಂತಾರ ಅಲ್ಲಿ ಜೀವನ ಮಾಡಕ್ ಮಾಡ್ರೆ ಅಂದಿಲ್ಲ ಎಕರೆಗಳಿಲ್ಲ ಸಾಯಬ್ರ ಏನಾದ್ರು ಮನ್ಸು ಮಾಡಿ ಯಾಕಂದರೆ ಈಗ ಈ ಕಡೆ ಎಲ್ಲ ರಿಯಲ್ ಎಸ್ಟೇಟ್ ಉತ್ತಮ ಸರ್ ನಿಮಗೂ ಗೊತ್ತಿದೆ ಒಬ್ಬರು ಕೂಡ ಬೆಳೆ ಬೆಳೆದಿಲ್ಲ ಬೆಳೆದಿದ್ದಾರೆ ಸರ್ ಇದುವರೆಗೂ ನಿಮ್ಮ ವಿಡಿಯೋ ರಿಪೋರ್ಟ್ ಅಲ್ಲ ಮುಂದೆ ಸರ್ ಅದನ್ನೇ ಇದೆಲ್ಲ ನಾವೆಲ್ಲ ಒಬ್ಬರಿಗೆ ಬಂದ್ರೆ ಆನ್ಲೈನ್ ಈಗ ನಾವು ಟ್ರಸ್ ಹೊಡಿಯೋಕ್ಕೆ ಅದು ಇದನ್ನು ಅರ್ಥ ಯಾಕಂದರೆ ನಿಮ್ಮ ಇಂಟ್ರಲ್ಲಿ ನಾವು ಒಬ್ಬನೇ ಹಾಕೊಂಡಿಲ್ಲ ಸರ್ ಅಜ್ಜಿ ಇವಾಗ ನಮ್ಮ ಹುಡುಗನೂ ಹಾಕೊಂಡಿದ್ದೀನಿ ಇಲ್ಲಿ ಇದ್ದಾರೆ ಎಂಟು ಜನ ಹಾಕೊಂಡಿದ್ದೀನಿ ಎಕರೆಗೆಟ್ಟು ಇಲ್ಲ ಸರ್ ಒಂದು ಐದಾರು ಕುಂಟೆ ಇರ್ಬೋದು ಅಷ್ಟೇ ಕುಂಟೆ ಇರ್ಬೋದು ಆಯ್ತು ಇದು ಯಾಕೆ ಮನೆ ಇಲ್ಲ ಸರ್ ನನಗೇನು ಪಂಚಾಯತಿ ಕೊಡ್ತಾ ಇದ್ದೀವಿ ಪಂಚಾಯತಿಗೆ ಈಗಾಗಲೇ ಎಕರೆ ನಾವು ಕೊಟ್ಟಿದ್ದೀವಲ್ಲ ಸರ್ ಇಲ್ಲಿ ಫಸ್ಟ್ ಪಾಯ ಆಗಿದ್ದ ಇದು ಬಿಟ್ಟು ನಾಲ್ಕು ಯಾವ ಏಳು ಅನುಭವಗಳು ಸರ್ ನಲ್ಭೈಲಿ ಅನುಭವಗಳು ಉಂಟೆ ನಾಲ್ಬೈಲಿಂಗ್ ಇಲ್ಲಿ ಆಗಿರ್ಲೇ ಗೋಮಾಲಾ ಜಮೀನಲ್ಲಿ ಹೊಸ ಅಂತ ಕ್ಲೀನ್ ತಪ್ಪೇಸ್ತಾವ ಇಲ್ಲಿ ಕಟ್ಕೊಟ್ಟಂಟಿ ಬಲ್ಕಿಯಕ್ಕೆ ಆಧಾರಲ್ಲೋ ಬಿಡ್ಲಿಕ್ಕೆ ಇಲ್ ಲೋದು ಇಲ್ಲಿ ಕಟ್ಕೊಂಡು ಜೀವಾಲ ನೋಪ್ಕೊಂಡು ಉಂಟೆ ఇది అక్కపరుసంట్ కు వస్తుంది అని చెప్తాను డిఆర్ భాగ్యతి అనే వాళ్ళు తహసీల్దార్ చేస్తాడు అనమాట డిఆర్ భాగ్రతీ అని ఆ తీసుకొని తీసుకుంది ఒకన్నర రూపాయలకు అమ్ముకొని వెళ్ళిపోయింది ఇది కూడా తీసుకొని అమ్మేస్తామని నన్ను ఖాళీ చెప్పాను అని చెప్పింది తమ జమ్మీ జమీన్ లో తుమ్ముకొని పండుపెట్టుకుంటా ఉన్నాము జమీన్ లో నాకు సంబంధం లేదు ఆయన వెనక్కి తీసుకోండి ఇరవై కుంట్లో నాది దీంట్లో వచ్చినాడని చెప్పి ఆఫీస్ ఆఫీస్కి ఇచ్చి అర్జీ ఇచ్చిన అంటే ఏమి ఇచ్చింది అంత డూప్లికేట్ చెప్తారా ఏం దీనికి అర్థమా తహసీల్దార్ తహసీల్దార్ సీల్ అయినా తహసీల్దార్ సీల్స్ ఉంది చూసుకోండి సమ్ మీద సీలు తహసీల్దార్ ఉంది గవర్నమెంట్ ఇచ్చిన ఉంది గవర్నమెంట్ రసీదు బ్యాంక్ చెక్ పెట్టిన రసీదు ఉంది అయినా కూడా మళ్ళీ ఈ పనిస్తాం అనుభవంలో చెప్పినారు అనుభవంలో కాపీ ఉండడా దురస్య చేసుకో కూడా దురస్య ఇచ్చినాడు ఆ రై చేసినాడు ఈ జమీన్కి నాకు సంబంధం లేదంటారు దృశ్య చేసేట కాపీ ఫిఫ్టీ సెవెన్ అర్జీ చేసుకున్నాడు నాకు వేరే తన ఉంటే నేను అడిగెళ్ళ లేకుంటే జమీన్ దానికి నేను ఏడాది ఎనిమిది గుంటలు ఉంటే ఉంటా ఇపోతే మీకు గోమాలో చేరుతుంది ఇదంతా గవర్నమెంట్ పోతుందని ఈ ఈ తహసీల్దార్కి డీసీ ఆఫీస్ ఎవరు చేయనంటే తెలియదు ఆ మేస్ట్ అనేవాడు వానికి నాకు సంబంధం లేదు అపరేట్ బెల్ మేస్ట్ లో అపరేట్ బెల్ మేస్ట్ లోనే తీసుకున్నాడంట ఇరువుకుండా వానికి సంబంధం లేదు వాయిన కమిషనర్ ఇచ్చిన అర్జీ ఎదుగు ఇచ్చి ఏం చెప్తాడో వీళ్ళంతా రాజకీయం వాళ్ళు వచ్చి ఇట్లా చేసుకోనో గవర్నమెంట్ వాళ్ళు వచ్చి గవర్నమెంట్ వాళ్ళు వచ్చి చేసుకుంటా ఉన్నారు రాజకీయంలో ఉండే వచ్చి ಹೇಳಿದ್ರೆ ನಾವು ಕೊಡ್ತಾ ಇದೀವಿ ಮುಂದೆ ನೂರ ಹತ್ತೊಂಬತ್ತು ಸಾವಿರದ ಮರ ಒಂದ್ ಎಕ್ರ ಜಮೀನು ಮಂಜೂರು ಮಾಡ್ಕೊಟ್ಟಿದ್ವಿ ನೀವೇ ಮಾಡಿದ್ರೆ ನಿಜ ಸರ್ ಬಟ್ ಯಾಕೆ ಹೋಗಿಲ್ಲ ಅದರಲ್ಲಿ ಅದು ಬೇರೆ ಪಂಚಾಯತ್ ನೀವೇ ಅಧ್ಯಕ್ಷರಿದ್ರೆ ಅಲ್ಲ ಸರ್ ಬೇರೆ ಪಂಚಾಯತ್ ವ್ಯಾಪ್ತಿ ಬರ್ದಾ ನಮ್ದೇನು ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎಲ್ಲಿ ಆ ವ್ಯಾಪ್ತಿಯಲ್ಲಿ ಮಾತ್ರ ನಾವು ಇನ್ನು ನಂಬರ್ ಬೇರೆ ಮಾಡಿದೀವಿ

ನೆಲೆ ಇದ್ರೆ ಮಾತಾಡುವಿಲ್ಲ ಕೊಡು ಆದೇಶ ಯಾರು ಲೈಸೆನ್ಸ್ ಒಟ್ಟು ಎಂಟು ಎಕರೆ ಫುಟ್ ಜಮೀನು ಪೂರಿ ಆಗಿರೋ ಬಂದಿತ್ತು ಈ ಹಿನ್ನೆಲೆಯಲ್ಲಿ ಕಳೆದ ಮೂರು ದಿವಸಗಳಿಂದ ನಾವು ಸರ್ವೆ ಕಾರ್ಯ ಮತ್ತು ಅದನ್ನು ಸ್ಥಿತಿಗತಿ ಆಗಿರೋ ಬಗ್ಗೆ ದಾಖಲೆ ಪರಿಶೀಲಿಸಿಕೊಂಡು ಆರ್ ಆರೋ ಮೀಟಿಂಗ್ ಇತ್ತು ಅದನ್ನು ನಾವು ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಇವತ್ತು ಬೆಳಗ್ಗೆ ನಾವು ಅದನ್ನು ಟ್ರ್ಯಾಕ್ ಮಾಡಿದ್ದೀವಿ ಒಟ್ಟಾರೆ ಇರ್ತಕ್ಕಂತಹ ಒಂಬತ್ತಕ್ಕೆ ಒಂಬತ್ತು ಕುಂಟೆ ಪೈಕಿ ಇಪ್ಪತ್ತಾರು ಕುಂಟೆ ನ್ಯಾಷನಲ್ ಹೈವೇ ಫಾರ್ಟಿ ಫೋರ್ ಹೋಗಿರುತ್ತೆ ಅದನ್ನು ಮೂಳಿಕೆ ಇರ್ತಕ್ಕಂತಹ ಜಾಗದಲ್ಲಿ ಇನ್ನು ಎಂಟಕ್ಕೆ ಇಪ್ಪತ್ತೇಳು ಕುಂಟೆ ಇದೆ ಅದನ್ನು ರಿಹಾನ ಭಾನುವು ಸ್ವಲ್ಪ ಇದ್ದಾರೆ ಎಮ್ ಎಸ್ ವಾಣಿ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕೊಂಡರು ಇವರಿಬ್ಬರನ್ನು ಆಮೇಲೆ ಆದಿನಪ್ಪ ನರಸಿಂಹಪ್ಪ ಅವರು ಸಹ ಎಲ್ಲರೂ ಸೇರಿ ಐದು ಎಕರೆ ಜಮೀನು ಒತ್ತುವರಿ ಮಾಡಿಕೊಂಡಿದ್ದಾರೆ ಹಾಗಾಗಿ ಜೊತೆಗೆ ಎರಡು ಎಕರೆ ಇಪ್ಪತ್ತು ಕುಂಟೆ ಫಾರೆಸ್ಟ್ಗೂ ಸಹ ಹೋಗಿದೆ ಇನ್ನು ಉಳಿಕೆ ಮೂವತ್ತು ಕುಂಟೆ ರಾಮನಹಳ್ಳಿ ರೋಡ್ ಹೋಗಿದೆ ಅಲ್ಲಿಂದ ಫಾರೆಸ್ಟ್ ಮತ್ತು ಇದರಲ್ಲಿ ಇರ್ತಕ್ಕಂತಹ ಮೂವತ್ತು ಗುಂಟೆ ಜಮೀನು ಹೋಗಿದೆ ಇವತ್ತೆಲ್ಲ ಆ ಸಮ್ಮುಖದಲ್ಲಿ ಅವರೆಲ್ಲರ ಸಮ್ಮುಖದಲ್ಲಿ ಮತ್ತು ಸಾರ್ವಜನಿಕ ಸಮ್ಮುಖದಲ್ಲಿ ನಾವು ಪೊಲೀಸರು ಸರ್ವೆ ಅಳತೆ ಕಾರ್ಯ ಮಾಡಿ ಒಂದು ಅಲ್ಲಿರ್ತಕ್ಕಂತಹ ಜಮೀನನ್ನು ನಾವು ತೆರೆಗೊಳಿಸಿದ್ವಿ ಈಗ ರಿಹಾನ ಇರ್ತಕ್ಕಂತಹ ಐದು ಗುಂಟೆ ಜಮೀನಲ್ಲಿ ಮತ್ತು ಅವ್ರ ಕುಟುಂಬ ಸಹ ಅಲ್ಲೇನೋ ಶೆಡ್ ಹಾಕ್ಕೊಂಡಿದ್ದಾರೆ ಮನೆ ಹಾಕ್ಕೊಂಡಿದ್ದಾರೆ ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ ಬೊಮ್ಮಾಯಿ ಅವ್ರನ್ನೂ ಸಹ ಒಂದು ನೋಟಿಸ್ ಕೊಟ್ಟುಬಿಟ್ಟು ಅದನ್ನು ತೆರೆಗೊಳಿಸ್ಬೇಕಂತ ಹೇಳ್ತಾರೆ ಜೊತೆಗೆ ಶೆಡ್ ಹಾಕ್ಕೊಂಡು ಎಲ್ಲಿಗೆಲ್ಲೇ ಹಾಕ್ಕೊಂಡಿದ್ದಾರೆ ಅದನ್ನು ತಡೆಗೊಳಿಸ್ಬೇಕಂತ ಅವ್ರಿಗೆ ನಾವು ಅದನ್ನು ನಮ್ಮ ಅರ್ಜಿ ಹಾಕ್ಕೊಂಡಿದ್ದೀವಿ ನಮ್ಮ ಡಾಕ್ಯುಮೆಂಟ್ಸ್ ಪಾಲ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಬೇಕು ಸೊ ಎಂಟು ದಿವ್ಸ ಅವ್ರಿಗೆ ಸಹ ನಾವು ನೋಟಿಸ್ ಕೊಟ್ಬಿಟ್ಟು ಅದನ್ನು ತಡೆಗೊಳಿಸಿದೀವಿ ಅದನ್ನು ಬಾಕಿ ಇದೆ ಉಳ್ಕಿರ್ತಕ್ಕಂಥ ಜಾಗ ಅಂದರೆ ಬಹಳಷ್ಟು ನಾವು ಅದನ್ನು ಕಣ್ಣಲ್ಲಿ ಕಂಡಿಟ್ಟಿದ್ದೀವಿ ಇತ್ತೀಚಿಗೆ ಬೆಳೆತಕ್ಕಂತಹ ಘಟನೆಗಳ ಬಗ್ಗೆ ಅದು ಸರ್ಕಾರಿ ಜಮೀನು ನಾವೆಲ್ಲ ಪರಿಶೀಲನೆ ಮಾಡಿರುತ್ತಿಲ್ಲ ಬಹಳ ಯಶಸ್ವಿಯಾಗಿ ನಾವು ಮಾಡಿಕೊಟ್ಟಿದ್ವಿ ಈ ಬಗ್ಗೆ ಪೊಲೀಸರು ಸಹ ನಮಗೆ ಸಹಕಾರ ಮಾಡಿದ್ದಾರೆ ಯಾಕಂದರೆ ಸುಮಾರು ಕೆಲವು ಒಬ್ಬರು ಇಬ್ಬರು ಪೆಟ್ರೋಲ್ ಸತ್ಕೊಂಡು ಏನೋ ಒಂದು ಸ್ವಲ್ಪ ಅದಕ್ಕೆ ಹಾಕಿಬಿಟ್ಟು ಅವ್ರನ್ನೂ ಸಹ ವಿಷಾಂತವಾಗಿ ನೋಡಪ್ಪ ಸರ್ಕಾರಿ ಜಮೀನು ಎಲ್ಲರಿಗೂ ಕಾನೂನು ಬಿಡಬಾರ್ದು ಅಂತ ಹೇಳಿ ಮಾಡಿದ್ವಿ ಸೊ ಹಾಗಾಗಿ ನಮಗೆ ಅಲ್ಲಿರ್ತಕ್ಕಂತಹ ಐದು ಎಕರೆ ಹತ್ತು ಕುಂಟೆ ಉಳ್ಕೆ ಇರ್ತಕ್ಕಂಥ ಫಾರೆಸ್ಟಿತ್ತು ಫಾರೆಸ್ಟ್ ನಾವು ಜೊತೆ ಕೋರ್ಡಿನೇಟ್ ಮಾಡ್ಕೊಂಡ್ಬಿಟ್ಟು ನಾವು ಪರಿಗಿಳಿಸ್ತೇವೆ ಇನ್ನು ರೋಡ್ ಇದೆ ರಾಮಗನ್ನ ರೋಡ್ ಅದನ್ನು ಮೂವತ್ತು ಗುಂಟೆ ಜೊತೆಗೆ ಇನ್ನು ಹೆಚ್ಚು ಅದನ್ನು ಸ್ವಲ್ಪ ಇದು ಓವರ್ ಆಲ್ ಒಂಬತ್ತು ಎಕರೆ ಒಂಬತ್ತು ಗುಂಟೆ ಇದೆ ಭಾಳ ಸಕ್ಸಸ್ಫುಲ್ಲಾಗಿ ನಮ್ಮವರೆಲ್ಲ ಭಾಳ ಮೋ ಬಿಸಿ ಹೊರಸಾರಿಸಲ್ಪಟ್ಟು ಅದನ್ನು ಫಾಲೋ ಅಪ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಪರಿಶೀಲಿಸಿ ಸರ್ವೆ ಕಾರ್ಯ ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ ಈಗ ನಮ್ಮ ಹತ್ತು ಕೋಟಿ ಇದೆ ಅದರ ತಕ್ಕಂತೆ ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಒತ್ತುವರಿದಾರರನ್ನು ನಾವು ಏನಿದೆಯೋ ಅದನ್ನು ನಾವು ಹಂತ ಹಂತವಾಗಿ ನಾವು ನಮ್ಮ ಜಾಗವನ್ನು ವಶಪಡಿಸ್ಕೊಳ್ತೀವಿ ಯಾಕಂದರೆ ಭೂ ಸುರಕ್ಷಾ ಮತ್ತು ಒನ್ ಟು ಫೈವ್ ಮತ್ತು ಬೇರೆ ಬೇರೆ ಕಾರ್ಯದಲ್ಲಿ ನಾವು ತೊಡಗಿದ್ದೀವಿ ಮಾಡೋಕ್ಕಾಗಿಲ್ಲ ಸ್ವಲ್ಪ ಲೇಟಾಗಿ ಇವತ್ತಿಂದ ಈಗ ಶುರು ಮಾಡ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಜೀವನ ನಾವು ಲ್ಯಾಂಡ್ ಬೀಟ್ ಅಂತ ಮಾಡಿದ್ವಿ ಅದನ್ನ ಆಧಾರಿತ ನಾವೊಂದು